ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಮಾಹಿತಿ ಪಡ್ಕೊಳ್ಳೋದಕ್ಕೆ ಅಂತ ಅನ್ನಪೂರ್ಣೇಶ್ವರಿ ನಗರದ ಪೊಲೀಸ್ ಠಾಣೆಗೆ ಕಮಿಷನರ್ ಬಂದಿದ್ದಾರೆ. ಕಮಿಷನರ್ ದಯಾನಂದ್ ಈಗ ಕೇಸ್ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳೋದಕ್ಕೆ ಅಂತ ಆಗಮಿಸಿದ್ದಾರೆ. ದರ್ಶನ್ ಕೇಸ್ ಬಗ್ಗೆ ಮಾಹಿತಿ ಪಡ್ಕೊಳ್ಬೇಕು ಅಂತ ದಯಾನಂದ್ ಅವರು ಬಂದಿರುವಂತದ್ದು. ರೇಣುಕಾಸ್ವಾಮಿ ಕೊಲೆ ಕೇಸ್ನ ಅಪ್ಡೇಟ್ ಅನ್ನ ಪಡ್ಕೊಳ್ತಾ ಇದ್ದಾರೆ. ಇಲ್ಲಿವರೆಗೂ ಏನೆಲ್ಲ ಡೆವಲಪ್ಮೆಂಟ್ ಆಗಿದೆ, ಎಷ್ಟೆಲ್ಲ ಸಾಕ್ಷಿಗಳನ್ನ ಸಂಗ್ರಹ ಮಾಡಲಾಗಿದೆ, ಅದೇ ರೀತಿಯಾಗಿ ಸ್ಥಳ ಮಹಜರು ಕೂಡ ಆಯ್ತಲ್ವಾ, ಹಾಗಾಗಿ ಸ್ಪಾಟ್ ಮಹಜರು, ವೆಪನ್ ರಿಕವರಿ, ಸಾಕ್ಷಿಗಳ ಸಂಗ್ರಹದ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಆದಷ್ಟು ಶೀಘ್ರವಾಗಿ ದರ್ಶನ್ ಕೇಸ್ನಲ್ಲಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಬೇಕು ಅಂತ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಸಾಂದರ್ಭಿಕ ತಾಂತ್ರಿಕ ಸಾಕ್ಷಿಯನ್ನ ಸಿದ್ಧಪಡಿಸಬೇಕು ಅಂತ, ಅಂದ್ರೆ ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ಕೂಡ ರೆಡಿ ಮಾಡ್ಕೊಳ್ಳೋದಕ್ಕೆ ಸೂಚನೆ ಕೊಟ್ಟಿದ್ದಾರೆ. ದರ್ಶನ್ ಸೆಲೆಬ್ರಿಟಿ ಆಗಿರೋದ್ರಿಂದ ತಪ್ಪಿಸಿಕೊಳ್ಳದಂತೆ ಚಾರ್ಜ್ ಶೀಟ್ ಮಾಡೋದಕ್ಕೆ ಆರ್ಡರ್ ಕೊಟ್ಟಿದ್ದಾರೆ ಕಮಿಷನರ್ ದಯಾನಂದ್ ಅವರು. ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಏನಿದ್ದಾರೆ ಅವರು ಕೂಡ ಆಗಮಿಸಿ ಈಗ ಕೇಸ್ಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಪಡ್ಕೊಂಡು ಇಲ್ಲಿವರೆಗೂ ಆಗಿರುವಂತಹ ಸ್ಪಾಟ್ ಮಹಜರು ಬಗ್ಗೆ ಮಾಹಿತಿ, ವೆಪನ್ ರಿಕವರಿ ಇರ್ಬೋದು, ಅದೇ ರೀತಿಯಾಗಿ ದರ್ಶನ್ ಕೇಸ್ನಲ್ಲಿ ಚಾರ್ಜ್ ಶೀಟ್ ಅನ್ನ ಹಾಕಬೇಕು ಅನ್ನುವಂಥ ಸೂಚನೆ ಕೂಡ ಕೊಟ್ಟಿದ್ದಾರೆ. ಸಾಂದರ್ಭಿಕ ಸಾಕ್ಷಿ, ತಾಂತ್ರಿಕ ಎವಿಡೆನ್ಸ್ ಇದೆಲ್ಲದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ದರ್ಶನ್ ಪ್ರಕರಣದ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಅವರು. ಈಗಾಗಲೇ ಅವರು ಆಗಮಿಸಿ ಅನ್ನಪೂರ್ಣೇಶ್ವರಿ ಠಾಣೆಗೆ ಆಗಮಿಸಿ ಅಲ್ಲಿ ಕೇಸ್ನಲ್ಲಿ ಇಲ್ಲಿವರೆಗೂ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗಿದೆ, ಅಂದ್ರೆ ಏನೆಲ್ಲ ಮಾಹಿತಿ ಸಿಕ್ಕಿದೆ, ಈಗಾಗಲೇ ಸ್ಪಾಟ್ ಮಹಜರು ಕೂಡ ಆಗಿರೋದ್ರಿಂದ ಅದೇ ರೀತಿಯಾಗಿ ರಕ್ತದ ಕಲೆ ಇರ್ಬೋದು, ಟೆಕ್ನಿಕಲ್ ಎವಿಡೆನ್ಸ್ ಇರ್ಬೋದು, ಯಾರ್ಯಾರು ಆರೋಪಿಗಳೇನಿದ್ದಾರೆ, ಆ ಆರೋಪಿಗಳ ಹಿನ್ನೆಲೆ ಏನಿರ್ಬೋದು, ಮತ್ತೆ ಆರೋಪಿಗಳು ಏನ್ ಬಾಯಿ ಬಿಟ್ಟಿದ್ದಾರೆ, ಏನ್ ಹೇಳ್ತಿದ್ದಾರೆ, ಈ ಕೇಸ್ಗೆ ಸಂಬಂಧಪಟ್ಟಂತೆ ಏನೆಲ್ಲ ಡೀಟೇಲ್ಸ್ ಇಲ್ಲಿವರೆಗೂ ಕೂಡ ಲಭ್ಯವಾಗಿದೆ ಅದರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಮತ್ತೆ ದರ್ಶನ್ ವಿರುದ್ಧ ಚಾರ್ಜ್ ಶೀಟ್ ಅನ್ನ ಹಾಕಿ ಅಂತ ಕೂಡ ಸೂಚನೆ ಕೊಟ್ಟಿದ್ದಾರೆ. ಸೆಲೆಬ್ರಿಟಿ ಆಗಿರೋದ್ರಿಂದ ತಪ್ಪಿಸ್ಕೊಳ್ಳುವಂತ ಸಾಧ್ಯತೆ ಇರುತ್ತೆ, ಹಾಗಾಗಿ ತಪ್ಪಿಸ್ಕೊಳ್ಳದೆ ಇರೋ ರೀತಿಯಾಗಿ ನೋಡ್ಕೋಬೇಕು ಅಂತ ಕೂಡ ಆರ್ಡರ್ ಮಾಡಿದ್ದಾರೆ ಬಿ ದಯಾನಂದ್ ಅವರು. ಈಗಾಗಲೇ ಅನ್ನಪೂರ್ಣೇಶ್ವರಿ ನಗರ ಠಾಣೆಗೆ ಆಗಮಿಸಿರುವಂತಹ ಬಿ ದಯಾನಂದ್ ಅವರು ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಇಲ್ಲಿವರೆಗೂ ಕೂಡ ಕೇಸ್ನಲ್ಲಿ ಏನೆಲ್ಲ ಆಗಿದೆ ಅಂತ ಈಗಾಗಲೇ ಎರಡು ದಿನ ತನಿಖೆ ಮಾಡಿದ್ದಾರೆ. ಇವತ್ತು ಮೂರನೇ ದಿನ, ನಿನ್ನೆ ತಡರಾತ್ರಿವರೆಗೂ ಕೂಡ ತನಿಖೆ ನಡೆದಿರುವಂತದ್ದು. ಆದ್ರೆ ತನಿಖೆಗೆ ಸಂಬಂಧಪಟ್ಟಂತೆ ಆರೋಪಿ ಎ ಒನ್ ಆರೋಪಿ ಆಗಿರುವಂತಹ pavitragowda ಇರ್ಬೋದು, ಎ ಟು ಆರೋಪಿ ಆಗಿರುವಂತಹ ದರ್ಶನ್ ಇರ್ಬೋದು, ಇತ್ತ ಪವನ್ ಸೇರಿದಂತೆ ಒಟ್ಟು ಹದಿಮೂರು ಜನ ಆರೋಪಿಗಳೀಗ ಬಂಧನಕ್ಕೊಳಪಟ್ಟಿರುವಂತವ್ರು ಏನಿದ್ದಾರೆ ಅವ್ರು ಯಾರು ಕೂಡ ಸರಿಯಾಗಿ ಬಾಯಿ ಬಿಡ್ತಾ ಇಲ್ಲ. ಒಬ್ಬೊಬ್ರು ಒಂದೊಂದು ರೀತಿಯಾಗಿ ಮಾತನಾಡ್ತಿದ್ದಾರೆ. ತನಿಖೆಯನ್ನ ಹಾಗಾಗಿ ಬೇರೆ ಬೇರೆ ಆಯಾಮಗಳಲ್ಲಿ ನಡೆಸಲಾಗ್ತಾ ಇದೆ. ನಿನ್ನೆ ಸ್ಪಾಟ್ ಮಹಜರು ಮಾಡಲಾಯಿತು, ಸ್ಕಾರ್ಪಿಯೋವನ್ನ ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಈ ಕೇಸ್ನಲ್ಲಿ ಯಾರೆಲ್ಲ ಆರೋಪಿಗಳಿದ್ದಾರೆ, ಯಾರಿಂದ ಹೇಗೆ ಲಿಂಕ್ ಇದೆ, ಈ ಕೇಸ್ಗೆ ಸಂಬಂಧಪಟ್ಟಂತೆ ಇನ್ನೂ ಯಾರೆಲ್ಲ ಈ ಕೇಸ್ನಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಸ್ಥಳ ಇರ್ಬೋದು, ಆ ಸ್ಥಳ ಕೊಟ್ಟಂತವ್ರಂದ್ರೆ ಆ ಜಾಗ ಶೆಡ್ ಏನಿದೆ ಆ ಜಾಗ ಕೊಟ್ಟಂತವ್ರು ಇರ್ಬೋದು, ಆ ಜಾಗದಲ್ಲಿ ಮರ್ಡರ್ ಆಗಿರುವಂತ ಸಂದರ್ಭದಲ್ಲಿ ಯಾರಿದ್ರು, ಇದೆಲ್ಲದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಈಗ ಪೊಲೀಸರು ಕಲೆ ಹಾಕಿದ್ದಾರೆ. ಆಯುಕ್ತ ಬಿ ದಯಾನಂದ್ ಏನಿದ್ದಾರೆ ಅವರು ಕೂಡ ಅದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳೋದಕ್ಕೆ ಬಂದಿದ್ದಾರೆ. ಇನ್ನು ದರ್ಶನ್ ಲಾಕ್ ಆಗಿರುವಂತಹ ಸ್ಟೇಷನ್ನ ಸುತ್ತಮುತ್ತ ಖಾಕಿ ಭದ್ರತೆಯನ್ನ ಕೂಡ ವಹಿಸಿದೆ. ಅನ್ನಪೂರ್ಣೇಶ್ವರಿ ನಗರ ಸ್ಟೇಷನ್ ಬಳಿ ನಿಷೇಧಾಜ್ಞೆ ಕೂಡ ಜಾರಿಯಾಗಿದೆ. ಈಗಾಗಲೇ ನಿನ್ನೆ ಪೊಲೀಸ್ ಸ್ಟೇಷನ್ ಎದುರುಗಡೆ ಕೂಡ ಅಭಿಮಾನಿಗಳು ನಾವು ಅಂತ ಬಂದು ಬಾಸ್ ಡಿ ಬಾಸ್ನ ನೋಡ್ಬೇಕು ಅಂತ ಹೇಳ ಬಂದಿದ್ರು. ಹಾಗಾಗಿ ಲಾಠಿ ಚಾರ್ಜ್ ಕೂಡ ಮಾಡಲಾಗಿತ್ತು. ಈಗ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯ ಸುತ್ತಮುತ್ತ ಬಿಗಿ ಭದ್ರತೆ ಇದೆ. ಅದೇ ರೀತಿಯಾಗಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಅನ್ನ ಕೂಡ ಜಾರಿ ಮಾಡಲಾಗಿದೆ. ಕಮಿಷನರ್ ಭೇಟಿಯ ಬೆನ್ನಲ್ಲೇ ಕಾಂಪೌಂಡ್ ಸ್ಟೇಷನ್ ಸುತ್ತ ಶಾಮಿಯಾನ ಹಾಕಲಾಗಿದೆ. ಇವತ್ತಿನಿಂದ ಹದಿನೇಳನೇ ತಾರೀಕುವರೆಗೂ ಕೂಡ ಈ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿಯಲ್ಲಿ ಇರುತ್ತೆ. ಠಾಣಾ ಸುತ್ತಮುತ್ತ ಇನ್ನೂರು ಮೀಟರ್ ಸುತ್ತಲೂ ಕೂಡ ನಿಷೇಧವನ್ನ ಹೇರಲಾಗಿದೆ. ಗುಂಪು ಗುಂಪಾಗಿ ಓಡಾಡುವಂತಿಲ್ಲ, ಪ್ರತಿಭಟನೆ ಮಾಡುವಂತಿಲ್ಲ. ದರ್ಶನ್ ಅರೆಸ್ಟ್ ಆದ ಬೆನ್ನಲ್ಲೇ ಠಾಣೆಯ ಮುಂದೆ ಫ್ಯಾನ್ಸ್ ಜಮಾಯಿಸಿದ್ರು ನಿನ್ನೆ, ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡಿದಿರಾ. ಒಬ್ಬ ಕೊಲೆ ಆರೋಪಿಯ ಪರವಾಗಿ ಜೈಕಾರವನ್ನ ಹಾಕೋದಕ್ಕೆ ಬಂದಿದ್ರು. ಆರೋಪಿನೇ, ಅಪರಾಧಿ ಅಲ್ಲ, ನಾವು ಕೂಡ ಹೇಳ್ತಾ ಇರುವಂತದ್ದು. ಹಾಗಿದ್ರು ಕೂಡ ಆರೋಪಿಯ ಪರವಾಗಿ ಜೈಕಾರ ಹಾಕೋದಕ್ಕೆ ಬಂದಿದ್ರು, ನಾವು ಬಾಸ್ನ ನೋಡ್ಬೇಕು ಅನ್ಕೊಂಡ್ ಬಂದಿದ್ರು. ಹಾಗಾಗಿ ಈಗಾಗಲೇ ಠಾಣೆಯ ಸುತ್ತಮುತ್ತ ಕೂಡ ಬಿಗಿ ಭದ್ರತೆ ವಹಿಸಲಾಗಿದೆ. ಇವತ್ತಿನಿಂದ ಹದಿನೇಳನೇ ತಾರೀಕುವರೆಗೂ ಕೂಡ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿಯಲ್ಲಿರುತ್ತೆ. ಲಾಠಿ ಚಾರ್ಜ್ನ ಕೂಡ ನಿನ್ನೆ ಮಾಡಲಾಯಿತು. ಅಭಿಮಾನಿಗಳು ಬಂದು ನಾವು ಡಿ ಬಾಸ್ನ ನೋಡ್ಲೇಬೇಕು ಅಂತ ಪಟ್ಟು ಹಿಡ್ದಿದ್ರು. ಪೊಲೀಸರು ಎಷ್ಟೇ ಹೇಳಿದ್ರು ಕೂಡ, ಸೂಚನೆ ಕೊಟ್ಟರು ಕೂಡ ನಾವ್ ಈ ಜಾಗ ಬಿಟ್ಟು ಕದ್ಲಲ್ಲ ಅಂತಿದ್ರು. ಹಾಗಾಗಿ ಲಾಠಿ ಚಾರ್ಜ್ ಮಾಡುವಂತ ಪರಿಸ್ಥಿತಿ ಕೂಡ ಬಂತು. ಹಾಗಾಗಿ ಮತ್ತೆ ಇದೇ ರೀತಿಯ ಹೈಡ್ರಾಮಾಗಳು ನಡಿಬಾರ್ದು ಅನ್ನುವಂಥ ಕಾರಣಕ್ಕೆ ಈಗಾಗಲೇ ಪೊಲೀಸ್ ಸ್ಟೇಷನ್ನ ಸುತ್ತಮುತ್ತ ಬಿಗಿ ಭದ್ರತೆಯನ್ನ ವಹಿಸಲಾಗಿದೆ. ಅದೇ ರೀತಿಯಾಗಿ ಪೊಲೀಸ್ ಸರೌಂಡ್ ಅಲ್ಲಿ ಬರುವಂತ ಇನ್ನೂರು ಮೀಟರ್ ಜಾಗದಲ್ಲೂ ಕೂಡ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿಯಲ್ಲಿರುತ್ತೆ. ಮತ್ತೆ ಯಾರೇ ಬಂದ್ರೂ ಕೂಡ ಲಾಠಿ ಏಟನ್ನ ತಿಂದು ಹೋಗ್ಬೇಕಾಗುತ್ತೆ. ಹಾಗಾಗಿ ಬಿಗಿ ಭದ್ರತೆ ಇದೆ, ನಿಷೇಧಾಜ್ಞೆ ಕೂಡ ಜಾರಿಯಲ್ಲಿದೆ. ಯಾರು ಕೂಡ ಸ್ಟೇಷನ್ ಹತ್ರ ಬರೋ ಹಾಗಿಲ್ಲ. ಡಿ ಬಾಸ್ನ ನೋಡ್ಬೇಕು, ಮಾತನಾಡಿಸ್ಬೇಕು, ಡಿ ಬಾಸ್ನ ಬಿಡಿ, ಡಿ ಬಾಸ್ ಏನು ತಪ್ಪಿಲ್ಲ. ಇಲ್ಲಿವರೆಗೂ ಕೂಡ ಕೆಲವರು ಸಮರ್ಥನೆ ಮಾಡ್ಕೊಳ್ತಾ ಇದಿರಲ್ಲ, ಆ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಬಂದು ಯಾರು ಕೂಡ ಹೈಡ್ರಾಮಾ ಮಾಡುವಂತಿಲ್ಲ. ಯಾಕೆಂದ್ರೆ ಕೊಲೆ ಆರೋಪಿ ಎ ಎ ಟು ಆರೋಪಿಯಾಗಿ ದರ್ಶನ್ ಅವರು ಅರೆಸ್ಟ್ ಆಗಿರುವಂತದ್ದು, ತನಿಖೆಯಲ್ಲಿ ಇರುವಂತದ್ದು. ಹಾಗಾಗಿ ಅವ್ರ ಪರವಾಗಿ ಯಾರು ಬರುವಂತಿಲ್ಲ. ಎ ಒನ್ ಆರೋಪಿ pavitragowda, ಎ ಟು ಆರೋಪಿ ದರ್ಶನ್, ಅದೇ ಸೇರಿದಂತೆ ಒಟ್ಟು ಹದಿಮೂರು ಜನ ಆರೋಪಿಗಳಿದ್ದಾರೆ. ಅವ್ರು ಯಾರ ಪರವಾಗಿ ಕೂಡ ಯಾರು ವಹಿಸ್ಕೊಂಡು ಬರುವಂತಿಲ್ಲ. ಸೆಲೆಬ್ರಿಟಿ ಅಂದ ಮಾತ್ರಕ್ಕೆ ಸೆಲೆಬ್ರಿಟಿಯ ಪರವಾಗಿ ಮಾತನಾಡೋದಕ್ಕೆ, ಸೆಲೆಬ್ರಿಟಿನ ಬಿಟ್ಬಿಡಿ ಅಂತ ಹೇಳೋದಕ್ಕೆ ಇಲ್ಲೇನು ಕಾನೂನು ಸಪ್ರೇಟ್ ಆಗಿಲ್ಲ. ಸೆಲೆಬ್ರಿಟಿಗಳಿಗೊಂಥರ, ಜನಸಾಮಾನ್ಯರಿಗೊಂಥರ ಅಂತ. ಹಾಗಾಗಿ ಕಾನೂನು ಅಂತ ಬಂದಾಗ ಕಾನೂನಿನ ಮುಂದೆ ಎಲ್ಲರೂ ಸಮಾನರೇ. ಕಾನೂನಿಗೆ ಆ ರಾಜಕಾರಣಿ ಆಗ್ಲಿ, ಸೆಲೆಬ್ರಿಟಿ ಆಗ್ಲಿ, ಹೀರೋ ಆಗ್ಲಿ, ಹೀರೋಯಿನ್ ಆಗ್ಲಿ, ಯಾರೇ ಆಗ್ಲಿ ತಪ್ಪು ಮಾಡಿದ್ದಾರೆ ಅಂದ್ರೆ ತಲೆ ಬಾಗ್ಲೇಬೇಕು. ಹಾಗಾಗಿ ಬಿಗಿ ಭದ್ರತೆಯನ್ನ ವಹಿಸಲಾಗಿದೆ. ಅದರ ಬೆನ್ನಲ್ಲೇ ಕಮಿಷನರ್ ಕೂಡ ಈಗಾಗಲೇ ಪೊಲೀಸ್ ಠಾಣೆಗೆ ಭೇಟಿಯನ್ನ ಕೊಟ್ಟಿದ್ದಾರೆ. ಅವರು ಒಂದಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಇಲ್ಲಿವರೆಗೂ ಕೂಡ ಕೇಸ್ನಲ್ಲಿ ಏನೆಲ್ಲ ಆಯ್ತು ಅದೆಲ್ಲ ಡೆವಲಪ್ಮೆಂಟ್ಸ್ ಬಗ್ಗೆ ಕೂಡ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಹಾಗಾಗಿ ಪೊಲೀಸ್ ಸ್ಟೇಷನ್ ಸುತ್ತಮುತ್ತ ಬಿಗಿ ಭದ್ರತೆ ಇದೆ. ಯಾರೇ ಹೈಡ್ರಾಮಾ ಮಾಡ್ತೀವಿ ಅಂದ್ರೂ ಅದ್ಯಾವುದು ಕೂಡ ನಡೆಯೋದಿಲ್ಲ. ಯಾಕೆಂದ್ರೆ ಕೊಲೆ ಆರೋಪಿ ಅಂತ ಅವರನ್ನ ಕಸ್ಟಡಿ ಕೊಟ್ಟಿರುವಂತದ್ದು, ತನಿಖೆ ಮಾಡ್ತಾ ಇರುವಂತದ್ದು, ಸ್ಥಳ ಮಹಜರು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಎವಿಡೆನ್ಸ್ ಕಲೆಕ್ಟ್ ಮಾಡ್ಲಾಗ್ತಾ ಇದೆ. ಒಂದಕ್ಕೊಂದು ಲಿಂಕ್ ಆಗ್ತಾ ಲಿಂಕ್ ಆಗ್ತಾ ಎಲ್ಲೆಲ್ಲೋ ಹೋಗ್ತಾ ಇದೆ ಕೇಸು. ಹಾಗಾಗಿ ಬಗೆದಷ್ಟು ಬಯಲಾಗ್ತಾ ಇದೆ, ಮಾಹಿತಿ ಸಿಗ್ತಾ ಇದೆ. ಈ ಕೇಸ್ನಲ್ಲಿ ನೀವು ಯಾರ ಅಭಿಮಾನಿಗಳೇ ಆಗಿರ್ಲಿ, ಮೊದಲು ನೀವು ಜನಸಾಮಾನ್ಯರು, ನಿಮ್ ಮನೆಗ್ ಮಗ ಆಗಿರ್ತೀರಾ, ನಿಮ್ ಫ್ಯಾಮಿಲಿಗೆ ಆಧಾರ ಸ್ತಂಭ ಆಗಿರ್ತೀರಾ. ಈ ಕೇಸ್ ಅಂತ ಬಂದಾಗ ಕಾನೂನಾತ್ಮಕವಾಗಿ ಅವ್ರ ಫ್ಯಾಮಿಲಿಯವ್ರು ಹೋರಾಡ್ತಾರೆ, ಅವ್ರಿಗೆ ಸಂಬಂಧಪಟ್ಟವ್ರು ಹೋರಾಡ್ತಾರೆ. ನೀವು ಇನ್ವಾಲ್ವ್ ಆಗುವಂತ ಅವಶ್ಯಕತೆ ಇಲ್ಲ ಇಲ್ಲಿ. ನಿಮ್ಗೆ ಅಂತ ನಿಮ್ ಫ್ಯಾಮಿಲಿ ಇದೆ ಸಾಕು, ಅದ್ರ ಹೊಣೆಯನ್ನ ಹೊತ್ಕೊಳ್ಳಿ. ಅದನ್ನ ಬಿಟ್ಕೊಂಡು ನೀವು ಡಿ ಬಾಸ್ ಅನ್ಕೊಂಡು ಜೈಕಾರ ಹಾಕೊಂಡು ನೋಡ್ಬೇಕು ಅನ್ಕೊಂಡು ಬಂದ್ರೆ ಇಲ್ಲಿ ಲಾಠಿ ಏಟನ್ನ ಯಾರಿಗೋಸ್ಕರ ನೀವು ಲಾಠಿ ಏಟು ತಿನ್ನುವಂತ ಅವಶ್ಯಕತೆ ಅನಿವಾರ್ಯತೆ ಏನಿದೆ? ಹಾಗಾಗಿ ಇದು ಕಾನೂನಿನ ಅಡಿಯಲ್ಲಿ ನಡೀತಾ ಇರುವಂತ ತನಿಖೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾರೂ ಕೂಡ ಬರಬಾರ್ದು ಅಂತಾನೆ, ನೀವ್ಯಾರು ಬರಬೇಡಿ ಇಲ್ಲಿ ಅಂತಾನೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಅನ್ನ ಜಾರಿ ಮಾಡಲಾಗಿದೆ. ಹಾಗಾಗಿ ಯಾರೂ ಕೂಡ ಇಲ್ಲಿ ಬಂದು ಹೈಡ್ರಾಮಾ ಮಾಡುವಂತ ಅವಶ್ಯಕತೆ ಇಲ್ಲ. ಈಗಾಗಲೇ ತನಿಖೆಗೆ ಸಂಬಂಧಪಟ್ಟಂತೆ ಒಂದೊಂದು ಅಂಶವೂ ಕೂಡ ಬಗದಷ್ಟು ಬಯಲಾಗ್ತಾ ಇದೆ. ಯಾರ್ಯಾರು ಇದ್ದಾರೆ ಅಂತ ಹುಡುಕ್ತಾ ಹೋದ್ರೆ ಇನ್ನು ಈಗಾಗಲೇ ಇರುವಂತದ್ದು ಹದಿಮೂರು ಜನ ಆರೋಪಿಗಳು, ಒಟ್ಟು ಹದಿನೇಳು ಆರೋಪಿಗಳು. ಅದರಲ್ಲೂ ಕೂಡ ಕೆಲವರು ಎಸ್ಕೇಪ್ ಆಗಿದ್ದಾರೆ. ಅವರನ್ನು ಕೂಡ ಬಲೆಗೆ ಹಾಕೋದಕ್ಕಿಂತ ಪೊಲೀಸರು ಒಂದಷ್ಟು ತನಿಖೆಯನ್ನ, ಶೋಧ ಕಾರ್ಯವನ್ನ ಕೂಡ ನಡೆಸ್ತಾ ಇದ್ದಾರೆ. ಇಷ್ಟು ದೊಡ್ಡ ಹೈ ಪ್ರೊಫೈಲ್ ಕೇಸ್ನಲ್ಲಿ ನೀವು ಜನಸಾಮಾನ್ಯರು ಬಂದು ಇನ್ವಾಲ್ವ್ ಆಗುವಂಥದ್ದು ಬೇಡ. ಯಾಕೆಂದ್ರೆ ಕಾನೂನಾತ್ಮಕವಾಗಿ ಅವ್ರು ಹೋರಾಟ ಮಾಡ್ಕೊಳ್ತಾರೆ. ಅವ್ರು ಮಾಡಿರುವಂತಹ ಕೊಲೆ ಅಥವಾ ಮಾಡಿಸಿರುವಂತಹ ಕೊಲೆ, ಅದೇ ರೀತಿಯಾಗಿ ಕಿಡ್ನಾಪ್ ಇರ್ಬೋದು, ಕೊಲೆ ಇರ್ಬೋದು, ಸಾಕ್ಷ್ಯ ನಾಶ, ಹೀಗೆ ಒಂದ್ ನಾಲ್ಕು ಪ್ರಕರಣಗಳು ಅವ್ರ ವಿರುದ್ಧ ಜಡಿಯಲಾಗಿದೆ. ಅವ್ರ ಮೇಲೆ ಎಫ್ I R ದಾಖಲಾಗುತ್ತೆ, ಚಾರ್ಜ್ ಶೀಟ್ ದಾಖಲಾಗುತ್ತೆ, ತನಿಖೆ ಫೇಸ್ ಮಾಡ್ಬೇಕಾಗುತ್ತೆ. ಅವ್ರು ಮಾಡ್ಕೋತಾರೆ. ಅವ್ರು ಮಾಡಿರೋ ತಪ್ಪು ಸ್ವಾಮಿ, ಅವ್ರು ಎದುರಿಸ್ತಾರೆ, ಅವ್ರ ತನಿಖೆಯನ್ನು ಫೇಸ್ ಮಾಡ್ತಾರೆ. ನಿಮ್ಗೆ ಯಾಕದಿಲ್ಲ? ನಿಮ್ ಪಾಡಿಗೆ ನೀವು ಇದ್ಬಿಟ್ರೆ ಅವ್ರ ತನಿಖೆ, ಅವ್ರ ಕೇಸು ಅವ್ರಿಗೆ ಬಿಟ್ಟಿದ್ದು. ಈ ತನಿಖೆ, ಈ ಕೇಸ್ ಆದ್ರೂ ಅಷ್ಟೇನೆ, ಒಂದು ಫೇಸ್ಬುಕ್, ಒಂದು ಇನ್ಸ್ಟಾಗ್ರಾಮ್ ಮೆಸೇಜ್ ಇಂದ ಸ್ಟಾರ್ಟ್ ಆಗಿರುವಂಥದ್ದು. ಆತ ಫೋಟೋ ಕಳ್ಸಿದ್ನ, ಮರ್ಮಾಂಗದ ಫೋಟೋ ಕಳ್ಸಿದ ಅಂತ ಅಲ್ಲಿಂದ ಸ್ಟಾರ್ಟ್ ಆಗಿರುವಂಥದ್ದು. ಈಗ ನಾವು ಒಂದು ಅಕೌಂಟ್ ಓಪನ್ ಮಾಡಿದೀವಿ ಅಂತ ಅಂದ್ರೆ, ಪಬ್ಲಿಕ್ ಆಗಿ ಇಟ್ಟಿದೀವಿ ಅಂತ ಅಂದ್ರೆ, ಅದ್ರಲ್ಲಿ ಬರುವಂತ ಕಮೆಂಟ್ ಆಗಿರ್ಬೋದು, ಒಳ್ಳೆ ಕಮೆಂಟೋ ಕೆಂಟ್ ಕೆಟ್ಟ ಕಮೆಂಟೋ, ಅಥವಾ ನಮ್ಗೇನೋ ಮೆಸೇಜ್ ಮಾಡಿದ್ರು, ಅದೆಲ್ಲದಕ್ಕೂ ಕೂಡ ಕ್ರೈಮ್ ಬ್ಯೂರೋ ಇರುತ್ತೆ ಕಣ್ರಿ. ನಾವು ಕಂಪ್ಲೇಂಟ್ ಮಾಡ್ಬೋದು, ಅದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆ ಮಾಡ್ತಾರೆ, ಶಿಕ್ಷೆ ಕೊಡ್ತಾರೆ. ಆದ್ರೆ ಇಲ್ಲಿ ಆಗಿದ್ದೇ ಬೇರೆ, ಕೇಸ್ ಪೂರ್ತಿ, ಪ್ರಕರಣ ಪೂರ್ತಿ ಹಾದಿ ತಪ್ತು, ಹಾಗಾಗಿ ನಡೆದಿರುವಂತ ಕೊಲೆ ಇದು. ಉಗ್ರಲ್ಲಿ ಹೋಗೋದಕ್ಕೆ ಕೊಡ್ಲಿ ಎತ್ಕೊಂಡ್ರು ಅಂತಾರಲ್ಲ, ಹಾಗಾಗಿರುವಂಥದ್ದು. ಆ ಕೇಸಿಗೆ ಸಂಬಂಧಪಟ್ಟಂತೆ ಯಾಕೆ ಬೇರೆಯವ್ರು ಬಂದು ಇನ್ವಾಲ್ವ್ ಆಗ್ಬೇಕು? ಅವ್ರು ನೋಡ್ಕೋತಾರೆ, ಸೆಲೆಬ್ರಿಟಿ ಅಲ್ವಾ? ಸೆಲೆಬ್ರಿಟಿ ಮಾಡಿರೋ ತಪ್ಪು ತಪ್ಪು ತಪ್ಪೆ. ಜನಸಾಮಾನ್ಯರು ಮಾಡಿದ್ರು ಕೂಡ ಅವ್ರ ಪರವಾಗಿ ಯಾರಾದ್ರೂ ಬರ್ತಿದ್ರಾ? ಯಾರಾದ್ರೂ ಸೆಲೆಬ್ರಿಟಿಗಳು, ರಾಜಕಾರಣಿಗಳು ಬಂದು ನಿಮ್ಗೆ ನ್ಯಾಯ ಕೊಡಿಸ್ತಿದ್ರಾ? ಇಲ್ಲ ತಾನೇ, ನೀವೇ ಫೇಸ್ ಮಾಡ್ಬೇಕು. ಹಾಗಿದ್ಮೇಲೆ ಇವ್ರು ಮಾಡಿರೋ ಅಪರಾಧನ, ಇವ್ರು ಮಾಡಿರೋ ತಪ್ಪನ್ನ ಇವರೇ ಫೇಸ್ ಮಾಡ್ತಾರೆ ಬಿಡಿ. ಈಗಾಗ್ಲೇ ಆರೋಪಿ ಅಂತ ಜೈಲಲ್ಲಿ ತನಿಖೆ ಎದುರಿಸ್ತಾ ಇದ್ದಾರಲ್ವಾ, ಆ ತನಿಖೆ ಕೂಡ ಆಗ್ಲಿ. ಅದಾದ ಬಳಿಕ ಗೊತ್ತಾಗುತ್ತೆ ಯಾರು ಕುಮ್ಮಕ್ ಕೊಟ್ರು, ಯಾರು ಸೂತ್ರಧಾರಿ, ಯಾರು ಕಿಡ್ನಾಪ್ ಮಾಡಿಸಿದ್ರು, ಸಾಕ್ಷ್ಯ ನಾಶ ಮಾಡಿದ್ಯಾರು. ಈಗಾಗ್ಲೇ ಒಂದೊಂದೇ ಮಾಹಿತಿ ಲಭ್ಯವಾಗ್ತಾ ಇದೆ. ಎದುರುಗಡೆ ನಿಂತ್ಕೊಂಡು ಇವರೇ ಕುಮ್ಮಕ್ ಕೊಟ್ಟು ಕೊಲೆ ಮಾಡಿಸಿದ್ರು ಅಂತ. ಇಷ್ಟೆಲ್ಲ ಇದ್ಮೇಲೆ ಇಷ್ಟೆಲ್ಲ ತನಿಖೆ ಆಗ್ತಾ ಇದೆ, ಪೊಲೀಸರು ಒಂದೊಂದೇ ಅಪ್ಡೇಟ್ ಕೊಡ್ತಾ ಇದ್ದಾರೆ. ಹಾಗಿದ್ದು ನೀವು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಹೇಗೆ? ಎಸ್, ಈ ಬಗ್ಗೆ ಲೈವ್ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್ ಪಟೇಲ್, ಈಗಾಗಲೇ ದರ್ಶನ್ ವಿರುದ್ಧ ದಾಖಲಾಗಿರುವಂತಹ ಪ್ರಕರಣ, ಕೊಲೆ ಪ್ರಕರಣ ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಅನೇಕ ಡೀಟೇಲ್ಸ್ ಕೂಡ ಲಭ್ಯವಾಗ್ತಾ ಇದೆ. ಇದರ ಮಧ್ಯದಲ್ಲೇ ಕಮಿಷನರ್ ಆಗಿರುವಂತಹ ಬಿ ದಯಾನಂದ್ ಅವರು ಕೂಡ ಪೊಲೀಸ್ ಠಾಣೆಗೆ ಭೇಟಿ ಕೊಟ್ಟು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಏನೆಲ್ಲ ಮಾಹಿತಿ ಲಭ್ಯವಾಗಿದೆ ಅವರಿಗೆ, ಮತ್ತೆ ಏನೆಲ್ಲ ಆದೇಶಗಳನ್ನ ಕೊಟ್ಟಿದ್ದಾರೆ ಅಂತ.
ಸೌಖ್ಯ, ಏನು ಈಗಾಗಲೇ ಕೊಲೆ ಪ್ರಕರಣದಲ್ಲಿ ದರ್ಶನ್ ಸೇರಿದಂತೆ ಒಟ್ಟು ಹದಿಮೂರು ಜನ ಆರೋಪಿಗಳು ಬಂಧನವಾಗಿರುವಂಥದ್ದು. ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಇವತ್ತು ಕೂಡ ಏನು ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆ ಏನಿದೆ, ಸೊ ಇಲ್ಲಿ ದಯಾನಂದ್ ಕೂಡ ಬಂದಿದ್ರು. ದುರಂತ ಹೇಳಿದ್ರೆ ಇದೇ ಮೊದಲ ಬಾರಿಗೆ ಬೆಂಗಳೂರು ಪೊಲೀಸರು ಈ ರೀತಿಯಾಗಿ ಒಂದು ಆರೋಪಿಗಳಿಗೆ ರಾಯಲ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಒಂದು ಪೊಲೀಸ್ ಠಾಣೆಯ ಮುಂಭಾಗ ಶಾಮಿಯಾನ ಹಾಕಿರುವಂಥದ್ದು, ಎರಡು ಹಂತದಲ್ಲಿ ಶಾಮಿಯಾನ ಹಾಕಿರುವಂಥದ್ದು ದೃಶ್ಯಾವಳಿಗಳಲ್ಲಿ ನಮ್ಗೆ ಕಾಣುತ್ತೆ. ಪೊಲೀಸರು ಕೂತಿರುವಂಥದ್ದು ಅಂದ್ರೆ ಅದು ಠಾಣೆಯ ಒಳಗೆ ಎಂಟ್ರಿ ಆಗುವಂಥ ಜಾಗಕ್ಕೆ ಒಂದು ಶಾಮಿಯಾನ ಹಾಕಿದ್ದಾರೆ, ಗೇಟ್ನಲ್ಲಿ ಹಾಕಿದ್ದಾರೆ. ಅದರ ಜೊತೆಗೆ ಕಾಂಪೌಂಡಿನ ಸುತ್ತ ಶಾಮಿಯಾನ ಕಟ್ಟಿರುವಂಥದ್ದು, ಯಾರಿಗೂ ಕೂಡ ಕಾಣಬಾರ್ದು ಅಂತ. ಅಂದ್ರೆ ಇವ್ರು ಪ್ರತಿ ಪ್ರಕರಣಗಳಲ್ಲೂ ಎಲ್ಲ ಪ್ರಕರಣಗಳು ಇದೇ ರೀತಿಯಾಗಿ ಮಾಡ್ತಾರೆ ಅನ್ನೋದು ಈಗ ಪ್ರಶ್ನೆ ಇರುವಂಥದ್ದು. ಅದರ ಜೊತೆಗೆ ಚಿಕ್ಕ ಪುಟ್ಟ ಕಂಪ್ಲೇಂಟ್ಗಳನ್ನು ತೆಗೆದುಕೊಂಡು ಸಾಕಷ್ಟು ಜನ ಬರ್ತಾ ಇದ್ದಾರೆ, ಬಂದು ಅವರು ಕೂಡ ವಾಪಸ್ ಹೋಗ್ತಾ ಇರುವಂಥದ್ದು, ಯಾರನ್ನು ಕೂಡ ಇವರು ಎಂಟರ್ಟೈನ್ ಮಾಡ್ತಿಲ್ಲ ಅಂತೇಳಿ ಆರೋಪಗಳು ಕೇಳಿ ಬರ್ತಾ ಇರುವಂಥದ್ದು. ಅಂದ್ರೆ ಯಾವತ್ತೂ ಕೂಡ ಈ ರೀತಿಯಾಗಿ ಪೊಲೀಸರು ಮಾಡಿರಲಿಲ್ಲ, ಆದ್ರೆ ಈ ಪ್ರಕರಣದಲ್ಲಿ ಯಾಕೆ ಈ ರೀತಿಯಾಗಿ ಮಾಡಿದ್ದಾರೆ ಅನ್ನೋದು ಹಲವರ ಪ್ರಶ್ನೆ ಇರುವಂಥದ್ದು. ಅದರ ಜೊತೆಗೆ ಈಗಾಗಲೇ ಸ್ಟೇಷನ್ನ ಸುತ್ತ ಅದು ಅಭಿಮಾನಿಗಳು ಸೇರ್ತಾರೆ ಅನ್ನೋ ಕಾರಣಕ್ಕಾಗಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಅನ್ನ ಜಾರಿ ಮಾಡಿರುವಂಥದ್ದು. ಈ ರೀತಿಯಾಗಿ ಅವರ ಅಭಿಮಾನಿಗಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಪೊಲೀಸ್ ಫೋರ್ಸ್ ಕೂಡ ಇರುತ್ತೆ. ಸೊ ಇದಕ್ಕಾಗಿ ಮೂರ್ನಾಲ್ಕು ಕೆ ಎಸ್ ಆರ್ ಪಿ ತುಕಡಿಗಳನ್ನು ಹಾಕೊಂಡಿದ್ದಾರೆ. ಯಾರನ್ನೂ ಕೂಡ ಇಲ್ಲಿ ಗುಂಪು ಸೇರಿದ ರೀತಿಯಲ್ಲಿ ಅವ್ರು ನೋಡ್ಕೊಳ್ಬೋದಿತ್ತು.
ಸಂತೋಷ್ ಸಂತೋಷ್ ಹಾಗೆ ಹೋಲ್ಡಲ್ಲಿ ಇರಿ, ಒಂದು ಬ್ರೇಕಿಂಗ್ ಬರ್ತಾ ಇದೆ, ನೋಡ್ಕೊಂಡು ಬಂದ್ಬಿಡೋಣ.
ಸೊ ಒನ್